ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ನಾನು ಈ ಪುಸ್ತಕದ ಬಗ್ಗೆ ಹೇಳ್ತಾ ಇದ್ನಲ್ಲ, ಸಂತೋಷದ ಕುರಿತಾದಂತಹ ತಪ್ಪು ಕಲ್ಪನೆಗಳು ಯಾವ್ಯಾವು ಅನ್ನೋದನ್ನ ಹೇಳ್ತಾ ಇದ್ನಲ್ಲ. ಹಿಂದಿನ ವಿಡಿಯೋದಲ್ಲಿ ತಪ್ಪು ಕಲ್ಪನೆಗಳು ಎರಡನ್ನ ಹೇಳಿದೆ. ಈ ವಿಡಿಯೋದಲ್ಲಿ ಇನ್ನೊಂದು ತಪ್ಪು ಕಲ್ಪನೆಗಳನ್ನ ಹೇಳ್ತೀನಿ. ಏನದು? ನಾವು ಅಂದ್ಕೊಂಡ್ಬಿಟ್ಟಿದ್ದೀವಿ, ನೆಗೆಟಿವ್ ಆದಂತಹ ಆಲೋಚನೆಗಳು ಬರದೇ ಹೋದ್ರೆ ನಾನು ಯಾವಾಗಲೂ ಖುಷಿಯಾಗಿ ಇರ್ತೀನಿ, ಈ ನೆಗೆಟಿವ್ ಆಲೋಚನೆಗಳಿಂದಲೇ ನನ್ನ ಸಂತೋಷ ಹಾಳಾಗ್ತಾ ಇದೆ, ಯಾಕಾದ್ರೂ ಇಂಥ ನೆಗೆಟಿವ್ ಆಲೋಚನೆ ಬರ್ತಾ ಇದೆಯೇನೋ, ನಂಗೆ ತುಂಬಾ ನೆಗೆಟಿವ್ ಆಲೋಚನೆಗಳು ಬರ್ತಾ ಇದೆ, ನಾನೇನ್ ಮಾಡ್ಲಿ? ನೆಗೆಟಿವ್ ಆಲೋಚನೆಗಳು ಸಹಜವಾದದ್ದು. ನೆಗೆಟಿವ್ ಆಲೋಚನೆಗಳಿಂದ ನಾನು ಮುಕ್ತವಾದ್ರೆ ನಾನು ಸಂತೋಷವಾಗಿದ್ದು ಬಿಡ್ತೀನಿ, ಇದು ತಪ್ಪು. <laughs> ಹೌದು, ನೆಗೆಟಿವ್ ಆಲೋಚನೆ ಸಹಜ ಅಂತ ಆದ್ಮೇಲೆ ನೆಗೆಟಿವ್ ಆಲೋಚನೆಗಳ ಜೊತೆಗೆ ಬದುಕುವುದನ್ನು ನಾವು ಅಭ್ಯಾಸ ಮಾಡ್ಕೋಬೇಕಾಗಿದೆ. ಒಂದು ಉದಾಹರಣೆ ಕೊಡ್ತೀನಿ. ಯಾವಾಗ್ಲೂ ಖುಷಿಯಾಗಿರ್ಬೇಕು, ಯಾವಾಗ್ಲೂ ಸಂತೋಷವಾಗಿರ್ಬೇಕು ಅಂತ ಒಂದು ಸುಳ್ಳು ಸಂತೋಷವನ್ನ ನಾವು ಮೈ ಮೇಲೆ ಎಳ್ಕೊಳ್ತಾ ಇದ್ದೀವಿ, ಸುಳ್ಳು ಭ್ರಮೆಯನ್ನ ನಾವು ಮೈ ಮೇಲೆ ಎಳ್ಕೊಳ್ತಾ ಇದ್ದೀವಿ. ಹೊರ ಜಗತ್ತಿಗೆ ನಮ್ಮನ್ನ ತೋರಿಸ್ಕೊಳ್ಳೋದಕ್ಕಾಗಿ ನಾನು ತುಂಬಾ ಸುಖವಾಗಿದ್ದೀನಿ ಅಂತ ಹೇಳ್ಕೊಳ್ತಾ ಇದ್ದೀವಿ. ಅಲ್ಲ, ಅದು ಹಾಗಿರೋದಕ್ಕೆ ಸಾಧ್ಯವೂ ಇಲ್ಲ. ಈ ಸತ್ಯವನ್ನ ನಾವು ಒಪ್ಕೋಬೇಕಾಗಿದೆ. ಅಷ್ಟೇ ಅಲ್ಲ, ಯಾವುದೇ ಒಂದು ಸಂಬಂಧ ಇರಬಹುದು, ಒಂದು ಕೆಲಸ ಇರಬಹುದು, ತುಂಬಾ ದೀರ್ಘಕಾಲದಲ್ಲಿ ಸಾಕಷ್ಟು ರೀತಿಯ ಘರ್ಷಣೆಗಳನ್ನ ಉಂಟು ಮಾಡತ್ತೆ. ಗಂಡ ಹೆಂಡತಿ ಮಧ್ಯವೇ ಇರಬಹುದು, ತಂದೆ ಮಕ್ಕಳ ಮಧ್ಯೆ ಇರಬಹುದು, ತಾಯಿ ಮಕ್ಕಳ ಮಧ್ಯೆ ಇರ್ಬೋದು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದ್ರು, ನಾವು ಮಾಡ್ತಾ ಇರುವಂತಹ ಕೆಲಸಗಳಿರ್ಬೋದು, ಆಫೀಸ್ ಇರ್ಬೋದು, ಇಲ್ಲಿ ಎಲ್ಲ ನಮಗೆ ಎಷ್ಟು ಸಂತೋಷ ಸಿಗತ್ತೋ ಹಾಗೆಯೇ ಇಲ್ಲಿ ಬೇಸರ ಆಗತ್ತೆ, ಘರ್ಷಣೆಗಳಾಗತ್ತೆ, ಮನಸ್ಸಿಗೆ ಖೇದ ಆಗತ್ತೆ, ಎಷ್ಟೋ ಸಂದರ್ಭದಲ್ಲಿ ಹತಾಶೆ ಆಗತ್ತೆ, ನೋವು ಆಗತ್ತೆ, ನಿರಾಸೆ ಆಗತ್ತೆ. ಇದು ಕೂಡ ಸಹಜ ಅಂದ್ಕೊಂಡ್ಬಿಟ್ಟಿರ್ತೀವಿ, ಎಲ್ಲ ಚೆನ್ನಾಗಿದೆ. ಇಲ್ಲ, ಎಲ್ಲವೂ ಚೆನ್ನಾಗಿದೆ ಅನ್ನೋದು ಕೂಡ ಶಾಶ್ವತವಾದದ್ದಲ್ಲ. ಅಂದ್ರೆ ಒಂದು ಸಂಬಂಧವೇ ಅಂದ್ಕೊಳ್ಳಿ, ಎಷ್ಟೇ ಅತ್ಯುನ್ನತವಾದಂತಹ ಸಂಬಂಧ ಅಂತ ಅಂದ್ರೂ ಕೂಡ ಆಗೀಗ ಏನಾದರೂ ಒಂದು ಅನುಮಾನದ ಎಳೆ, ಅಸಮಾಧಾನದ ಎಳೆ, ಅಸಹನೆಯ ಎಳೆ ಇದ್ದೇ ಇರುತ್ತೆ ಎಲ್ಲ ಸಂಬಂಧಗಳಲ್ಲಿಯೂ ಕೂಡ. ಅದು ಕ್ಷಣಿಕ ಆಗಿರಬಹುದು, ತುಂಬಾ ಸಣ್ಣ ಮಟ್ಟದಲ್ಲಿ ಇರಬಹುದು, ಆದ್ರೆ ಅದು ಕೂಡ ಬೇಸರವನ್ನ ಉಂಟು ಮಾಡತ್ತೆ.
ನಕಾರಾತ್ಮಕವಾದಂಥ ಆಲೋಚನೆಗಳು ಬೇರೆ ಬೇರೆ ರೀತಿಯಿಂದ ಬಂದೇ ಬರುತ್ತೆ. ನಾನು ಯಾವಾಗಲೂ ಸಂತೋಷವಾಗಿರ್ಬೇಕು, ನಾನು ಯಾವಾಗಲೂ ಉಲ್ಲಾಸವಾಗಿರ್ಬೇಕು, ಅಥವಾ ನಮ್ಮ ಸಂಬಂಧ ಯಾವಾಗಲೂ ಇಷ್ಟೇ ಚೆನ್ನಾಗಿರ್ಬೇಕು ಹಾಗಂತ ಭಾವಿಸ್ತಿದ್ದೀವಲ್ಲ, ಅಲ್ಲಿ ಆಗ ಮಾತ್ರ ನನಗೆ ಸಂತೋಷ ಅಂತ ಅಂದ್ಕೊಳ್ತಾ ಇದ್ದೀವಲ್ಲ, ಅದು ತಪ್ಪು. ಯಾವುದೇ ರೀತಿಯಾದಂಥ ಮನುಷ್ಯ ಸಂಬಂಧದಲ್ಲಿ ಒಂದು ಅಸಹನೆ, ಕಿರಿಕಿರಿ ಅಥವಾ ಅಭಿಪ್ರಾಯ ಭೇದ ಇದ್ದೇ ಇರುತ್ತೆ. ಎರಡನೆಯದು, ಎಲ್ಲವೂ ಕೂಡ ಒಂದೇ ಮಟ್ಟದ ತೀವ್ರತೆಯನ್ನ ಹೊಂದಿರೋದಕ್ಕೆ ಸಾಧ್ಯ ಇಲ್ಲ. ಮೂರನೆಯದು, ನಾವು ಯಾವಾಗಲೂ ಖುಷಿಯಾಗಿರ್ಬೇಕು, ಯಾವಾಗಲೂ ಸಂತೋಷವಾಗಿರ್ಬೇಕು, ಅಸಂತೋಷವಾಗಿರ್ಬಾರ್ದು, ನೆಗೆಟಿವ್ ಆಗಿ ಇರಬಾರ್ದು, ನಾನು ಉಲ್ಲಾಸದಿಂದ ಇರಬೇಕು, ಖುಷಿಯಾಗಿರ್ಬೇಕು. ಹಾಗಂತ ನಾನು ಸಮಾಜಕ್ಕೆ ಅದೇ ರೀತಿಯಾದಂಥ ಒಂದು ಮುಖವನ್ನ ತೋರಿಸ್ಕೊಳ್ಳೋಕೆ ನಿರಂತರವಾಗಿ ಎಫರ್ಟ್ ಹಾಕಬೇಕಾದ ಅಗತ್ಯತೆ ಇಲ್ಲ. ನನಗಿವತ್ತು ಯಾಕೋ ದುಃಖವಾಗಿದೆ, ನನಗಿವತ್ತು ಯಾಕೋ ಬೇಸರವಾಗಿದೆ, ನನಗಿವತ್ತು ಯಾಕೋ ಮನಸ್ಸು ಸರಿ ಇಲ್ಲ, ನನ್ನ ಎನರ್ಜಿ ಇವತ್ತು ತುಂಬಾ ಲೋ ಆಗಿದೆ, ನನಗೆ ಯಾಕೋ ಇವತ್ತು ಅಷ್ಟೊಂದು ಆಸಕ್ತಿ ಇಲ್ಲ, ಹೀಗೆ ಹೇಳುವುದನ್ನು ಕೂಡ ನಾವು ಸಹಜವಾಗಿ ಸ್ವೀಕರಿಸಬೇಕಾಗಿದೆ. ಇವತ್ತಿನ ಸೋಷಿಯಲ್ ಮೀಡಿಯಾಗಳು, ಇವತ್ತು ನಾವು ನೋಡ್ತಾ ಇರುವಂತಹ ಫೋಟೋಗಳು, ಹಾಕ್ತಾ ಇರುವಂತಹ ವಿಡಿಯೋಗಳಲ್ಲಿ ಏನಿರ್ತಾ ಇದೆ, ನಾವು ನಮ್ಮ ಚಂದದ ಚಿತ್ರವನ್ನ ಹಾಕ್ಕೊಳ್ತಾ ಇದ್ದೀವಿ. ಫೋಟೋ ಕೂಡ ತುಂಬಾ ಖುಷಿಯಾಗಿರೋದನ್ನೇ ಹಾಕೋದನ್ನ ನಾವು ಅಭ್ಯಾಸ ಮಾಡ್ಕೊಂಡಿದ್ದೀವಿ. ಅಂದ್ರೆ ನಾನಿಷ್ಟು ಖುಷಿಯಾಗಿದ್ದೀನಿ, ನಾನಿಷ್ಟು ಸಂತೋಷವಾಗಿದ್ದೀನಿ, ನಾವಿಷ್ಟು ಸುಖವಾಗಿದ್ದೀವಿ ಅನ್ನೋದನ್ನ ಹೊರ ಜಗತ್ತಿಗೆ ನಾವು ಪ್ರೊಜೆಕ್ಟ್ ಮಾಡ್ತಾ ಇದ್ದೀವಿ. ಆದ್ರೆ ಯಾವಾಗಲೂ ಇದೇ ಸ್ಥಿತಿಯಲ್ಲಿ ಇರೋದು ಸಾಧ್ಯ ಇಲ್ಲ ಎನ್ನುವ ಸತ್ಯವೊಂದನ್ನ ನಾವು ಒಪ್ಕೋಬೇಕಾಗಿದೆ. ಒಮ್ಮೆ ಹಾಗೆ ಒಪ್ಕೊಂಡ್ರೆ ನಮ್ಮ ಬದುಕಿನ ಎಷ್ಟೋ ಸಂಗತಿಗಳನ್ನ ನಾವು ಸಹಜವಾಗಿ ಸ್ವೀಕರಿಸೋದಕ್ಕೆ ಸಾಧ್ಯ ಆಗತ್ತೆ. ಇಲ್ಲಾಂದ್ರೆ ಒಂದು ಸಣ್ಣ ಪುಟ್ಟ ಆಘಾತವನ್ನು ಕೂಡ ಸ್ವೀಕರಿಸೋದು ಕಷ್ಟವಾಗತ್ತೆ. ಇವರ ಅಕ್ಸೆಪ್ಟೆನ್ಸ್ ಅಂಡ್ ಕಮಿಟ್ಮೆಂಟ್ ಥೆರಪಿಯಲ್ಲಿ ಬಹಳಷ್ಟು ವಿಚಾರಗಳ ಕುರಿತಾಗಿ ನಾನು ನಿಮ್ಗೆ ಹೇಳೋದಿದೆ. ಹೇಗೆ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ ತುಂಬಾ ಮುಖ್ಯವಾಗಿ ಒಪ್ಕೊಳ್ಬೇಕಾಗಿದೆ. ಆ ಅಕ್ಸೆಪ್ಟೆನ್ಸ್ ಅನ್ನೋದೇ ಬಹಳ ದೊಡ್ಡ ರೀತಿಯಾದಂತಹ ಪರಿಹಾರ ಕೂಡ ಆಗುತ್ತೆ. ಅದೆಲ್ಲವನ್ನು ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಬರ್ತೀನಿ. ಭರವಸೆಯನ್ನ ಇನ್ನಷ್ಟು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ದಯವಿಟ್ಟು ನಮ್ಮೊಂದಿಗೆ ಕೈಜೋಡಿಸಿ, ಬಹಳಷ್ಟು ಜನರಿಗೆ ಇದನ್ನ ತಲುಪಿಸಿ. ನಿಮ್ಮ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.